ನನಗೊಂದು ಸಾರಿ ತೋರಿಸು ದೇವ, ನೋಡುವೆನು.
ಪಾರ್ಥ.
ವಾಸುದೇವ.
ವಿಜಯ ಜವದೊಳಿಕ್ಷಿ ಸೈನ್ಯರವಿ ರಣಭೂಮಿಯ ಪರಿಯ ವಿಜಯ. ವಿಜಯ ಜವದೊಳಿಕ್ಷಿ ಸೈನ್ಯರವಿ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ನಿಬರಯ ಧ್ವಜ, ಮಹಾಭೀಕರ ನಿಬರಯ ಧ್ವಜ, ಮಹಾಕ್ರತು ಕಾಣು ಭಯಂಕರ. ಮಹಾರಥಿಕ ಬಹು ಪದಾತಿ ಪರಿವೃತ, ಮಹಾರಥಿಕ ಬಹು ಪದಾತಿ ಪರಿವೃತ, ಮಹಾಕಾರಿ ಭಟ ಸಮಂತ್ರಾಂತ ವಿಜಯ. ಜವದೊಳಿಕ್ಷಿ ಸೈನ್ಯರವಿ ರಣಭೂಮಿಯ ಪರಿಯ ವಿಜಯ. ಐತ ನಿವಾಯುತ ತುರುಗ ಗಜ ಸಹಿತ ಮೆರವ ಮುದಿತ, ಐತ ನಿವಾಯುತ ತುರುಗ ಗಜ ಸಹಿತ ಮೆರೆವ ಮುದಿತ. ಕೊಹಿನ ದೋಷಿ ಕುಲ ಮಹಾಸೆನೆ ಕಿಲ, ಕೊಹಿನ ದೋಷಿ ಕುಲ ಮಹಾಸೆನೆ ಕಿಲ, ನೃಪ ಭರಿತ ಕುರು ವಿಜಯ ಪರಿಕುಲಿತ ವಿಜಯ. ಜವದೊಳಿಕ್ಷಿ ಸೈನ್ಯರವಿ ರಣಭೂಮಿಯ ಪರಿಯ ವಿಜಯ. ನೋಡು ಪಾರ್ಥ, ಚತುರಂಗ ಬಲ ಸಮೇತವಾಗಿ ಮಹಾಸಾಗರದಂತೆ ಮೆರೆಯುತ್ತಿರುವುದು ಕೌರವೇಶ್ವರನ ಸೇನೆಯನ್ನು ಈ ಕಡೆ ನೋಡು ಪಾರ್ಥ. ಕರ್ಣ, ದುಶ್ಯಾಸನ, ಜಯದ್ರಥ, ಸಿಂಧು ರಾಜನಾದ ಶಕುನಿ, ಧನುರ್ಧಾರಿಯಾಗಿ ಮುಂದೆ ನಿಂತಿರುವವನೇ ದ್ರೋಣನು, ನಮ್ಮನ್ನು ನೋಡುತ್ತಿರುವವನೇ ಅಶ್ವತ್ಥಾಮನು. ಈ ಕಡೆ ನೋಡು ಪಾರ್ಥ, ಸ್ವರ್ಣಮಯವಾದ ಅಶ್ವಶೋಭಿತವಾದ ರಥದಲ್ಲಿ ಕುಳಿತಿರುವವನೇ ಕೌರವೇಶ್ವರನ ಸೇನಾಧಿಪತಿಯಾದ ಭೀಷ್ಮನು. ನರೆ ಕೂದಲಿಂದ ಕೂಡಿದ ಆತನ ಮಸ್ತಕದಲ್ಲಿ ಕೊರೆದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು.
ಆತನೇ ನಿನ್ನ ಪೂಜ್ಯ ಪಿತಾಮಹನು. ಭಾರತ ವಂಶದ ಮಹಾಪುರುಷನಿಗೆ ಒಂದು ಸಾರಿ ನಮಸ್ಕರಿಸು ಪಾರ್ಥ.
ಆಗಬಹುದು ದೇವ. ಪಿತಾಮಹನಾದ ಭೀಷ್ಮ, ಇದೋ ನಿಮಗೆ ಅನಂತ ನಮಸ್ಕಾರಗಳು. ವಾಸುದೇವ, ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ಏನೆಂದು ಹೇಳಲಿ ದೇವ?
ಪಾರ್ಥ, ಏಕೆ, ಏನಾಯಿತು?
ವಾಸುದೇವ,
ಏಕೆ ಭ್ರಾಂತನಾಗಿರುವೆ?
ವಾಸುದೇವ, ಕೊರೋ ಸಮೋಹ ಭಾಗ್ಯದೆ ಮೆರೆವು ದೇವರ ಸೈನ್ಯವ ನೋಡದೆ. ಕೊರೋ ಸಮೋಹ ಭಾಗ್ಯದೆ ಮೆರೆವು ದೇವರ ಸೈನ್ಯವ ನೋಡದೆ. ಕೊರೋ ಸಮೋಹ ಭಾಗ್ಯದೆ ಆ ಭೀಷ್ಮ ದ್ರೋಣ ಶಲ್ಯ ಕೃಪಾ ಕರ್ಣ ಮಹಾರಥಿಕಾರ. ಭೀಷ್ಮ ದ್ರೋಣ ಶಲ್ಯ ಕೃಪಾ ಕರ್ಣ ಮಹಾರಥಿಕಾರ. ವೀರರೆನಿಸಿ ಮೆರೆಯುತ್ತಿರಲು, ವೀರರೆನಿಸಿ ಮೆರೆಯುತ್ತಿರಲು, ದಾರುಣೇಶ ದಾರು ಕಾಣೆ. ಕೊರೋ ಸಮೋಹ ಭಾಗ್ಯದೆ. ಆ ಆ ವಾಸುದೇವ,
ಪಾರ್ಥ,
ವಿಕಾರವನ್ನೇ ಮೀರುತ್ತಿರುವೆ ಲೋಕನಾಥನೆ ನೋಡಲಿದನು. ವಿಕಾರವನ್ನೇ ಮೀರುತ್ತಿರುವೆ ಲೋಕನಾಥನೆ ನೋಡಲಿದನು. ಸಾಕು ಮಾಧವ ರಥವ ನಿಲ್ಲಿಸು, ಸಾಕು ಮಾಧವ ರಥವ ನಿಲ್ಲಿಸು, ಸಾಕು ದುಷ್ಪವ ಬೇಡಿಕೊಂಬೆನು. ಕೊರೋ ಮಹಾಭಾಗ್ಯದೇ ಆ ಆ ವಾಸುದೇವ, ನನ್ನ ಪ್ರತಿ ಅಂಗಾಂಗಗಳಲ್ಲಿಯೂ ದಾರುಣಿಯ ಜ್ವಾಲೆಯು ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿರುವುದು, ಶರೀರವು ಕಂಪಿಸುತ್ತಿರುವುದು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಇಲ್ಲಿರುವವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು. ಇವರನ್ನು ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದ ಸಾಧ್ಯವಿಲ್ಲ. ಯುದ್ಧವೇ ಬೇಡ, ರಥವನ್ನು ಹಿಂದಿರುಗಿಸು ದೇವ.
ಪಾರ್ಥ, ಹೇಳುವೆನು ಕೇಳು. ಕುತಸ್ಮಾಂ ಕಸ್ಮಲ ವಿಧಾಮ ಆ ಕುತಸ್ಮಾಂ ಕಸ್ಮಲ ವಿಧಾಂ ವಿಷಮೇ ಸರತಸ್ಥಿತಂ ಅನಾರ್ಯ ವೃತ್ತಿ ಮಾಂ ಸ್ವರ್ಗಮಾಂ ಕೀರ್ತಿತರ ಮರ್ದಮಾಂ ಸ್ವರ್ಗಮಾಂ ಕೀರ್ತಿತರ ಮರ್ದಮಾಂ. ಪಾರ್ಥ, ಇಂತಹ ಸಮಯದಲ್ಲಿ ನಿನ್ನಲ್ಲಿ ಕಶ್ಮಲಾ ಭಾವನೆಗಳು ಹೇಗೆ ಹುಟ್ಟಿದವು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುತ್ತಿರುವೆಯಲ್ಲ. ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಬಾಗಿಲನ್ನು ಅನುಸರಿಸುತ್ತಿರುವೆಯ? ಆದರ್ಶ ನರನೆಂದು ಹೆಸರಾಂತ ಹೇಡಿ ಎನಿಸಿಕೊಳ್ಳಬೇಡ ಪಾರ್ಥ.
ವಾಸುದೇವ, ಕಥಂ ಭೀಷ್ಮಗಂ ಆ ಕಥಂ ಭೀಷ್ಮಕಂ ಸಂಖ್ಯೆ ದ್ರೋಣಾಂಚ ಮಧುಸೂದನ ಕೃಷ್ಣ ಆ ಆ ಯಹುಕ್ತಿಂ ಪ್ರತಿಯ ಸ್ವಾಮಿ, ಯಹುಕ್ತಿಂ ಪ್ರತಿಯ ಸ್ವಾಮಿ ಪೂಜಾರ್ಗೌದನೆ ಮಧುಸೂದನ ಕೃಷ್ಣ ಆ ಆ. ವಾಸುದೇವ, ಕುರು ಸೈನ್ಯದ ಕಡೆಗೆ ಒಂದು ಸಾರಿ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪಿತಾಮಹನು, ದ್ರೋಣ ದ್ರೋಣಾಚಾರ್ಯರು ನನಗೆ ಅಸ್ತ್ರ ಶಿಕ್ಷಣ ಕಲಿಸಿದ ಮಹಾಗುರುಗಳು. ಇಂಥವರ ಮೇಲೆ ಬಾಣ ಪ್ರಯೋಗ ಮಾಡದೆ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವಾದ ಜೀವನ. ಸ್ವಜನ ವಧೆಯನ್ನು ನಾನು ಮಾಡಲಾರೆ ದೇವಾ, ಮಾಡಲಾರೆ.
ಪಾರ್ಥ, ಯಾರು ಯಾರನ್ನು ಕೊಲ್ಲುವರು? ಆತ್ಮವು ಪುರುಷನ ಅನಂತ ಪ್ರಿಯಕರ. ಯುದ್ಧದ ಅಂತರಗಳು. ಹುಟ್ಟಿದವನಿಗೆ ಮರಣವೋ ಮೃತ್ಯುವಿಗೆ ಪುನರ್ಜನ್ಮವೋ ಮೊದಲೇ ನಿಶ್ಚಯವಾಗಿರುವುದು. ಪಾರ್ಥ, ನೀನು ಚಿಂತಿಸುತ್ತಿರುವೆಯಲ್ಲ, ಯುದ್ಧವು ಕ್ಷತ್ರಿಯನ ಧರ್ಮ. ಆ ಧರ್ಮವನ್ನು ಬಿಡದೆ ನೀನು ಆಚರಿಸು.
ವಾಸುದೇವ. ದೇವ ದೇವ ಮಹಾನುಭಾವ ಕೃಷ್ಣ, ದೇವ ದೇವ ಮಹಾನುಭಾವ ಕೃಷ್ಣ, ಯುದ್ಧವೆಂದೊಡನೆ ಎನ್ನೆದೆಯು ಗಡಗಡನೆ ನಡುಗುತ್ತಿರುವುದೋ ದೇವಾ ದೇವಾ. ಆಡುತ್ತಿದೆ ಬಾಯಿ, ಜಾರುತ್ತಿದೆ ಗಾಂಡೀವ, ನಿಂದಿರುಗಳ ತಾರೈ ಗುಣಾಂತಕ ಮಹಿಮಾ ಕೃಷ್ಣ. ಆ ಆ ವಾಸುದೇವ, ಯುದ್ಧದ ಹೆಸರನ್ನೆತ್ತಿದರೆ ನನ್ನ ಹೃದಯವು ನಡುಗುತ್ತಿರುವುದು. ಆದರೆ ನಾನು ಏಡಿಯಲ್ಲ, ಎದರುತ್ತಿರುವೆನು.
ಪಾರ್ಥ, ಇದು ಧರ್ಮಯುದ್ಧ. ನಿನ್ನ ಮನೋವಿಕಾಸವನ್ನಳಿದು ಸ್ವಧರ್ಮಾಚರಣೆಯನ್ನು ಮಾಡು. ಕುಲವದು ಮಾನವನ ಜೀವನದ ಮಾರ್ಗ. ಕರ್ಮಯೋಗಿ ಎನಿಸು, ಶಸ್ತ್ರಾಸ್ತ್ರಗಳನ್ನು ಧರಿಸು. ಅಜ್ಞಾನದಿಂದ ಭ್ರಷ್ಟನಾಗಬೇಡ ಪಾರ್ಥ.
ವಾಸುದೇವ. ಜನಾರ್ದನ ಹರಿ ಕೃಷ್ಣ, ಬೇಡವಿ ಕದನ ಎನಗೆ, ಬೇಡವಿ ಕದನ. ಜನಾರ್ದನ ಹರಿ ಕೃಷ್ಣ, ಬೇಡವಿ ಕದನ ಎನಗೆ, ಬೇಡವಿ ಕದನ.
ಬಂಧು ಬಾಂಧವರ ಕೊಂದೆನೆನ್ನುವ ನಿಂದನೆಯನು ನಾ ಸಹಿಸಲಾರೆ. ಬಂಧು ಬಾಂಧವರ ಕೊಂದೆನೆನ್ನುವ ನಿಂದನೆಯನು ನಾ ಸಹಿಸಲಾರೆ. ಜನಾರ್ದನ ಹರಿ ಕೃಷ್ಣ ಬೇಡವೀ ಕದನ, ಎನಗೆ ಬೇಡವೀ ಕದನ. ವಾಸುದೇವ. ಮಂದಲೋದರನೆ ಕಂದರ್ಪಾರಿಯೇ ಹಿಂದಿರುಗಿಸೋ ನೀ ಎನ್ನಯ ರಥವ. ಮಂದಲೋದರನೆ ಕಂದರ್ಪಾರಿಯೇ ಹಿಂದಿರುಗಿಸೋ ನೀ ಎನ್ನಯ ರಥವ. ಜನಾರ್ದನ ಹರಿ ಕೃಷ್ಣ ಬೇಡವೀ ಕದನ, ಎನಗೆ ಬೇಡವೀ ಕದನ. ವಾಸುದೇವ, ಧರ್ಮ ನಾಶವೋ ಧರ್ಮ ರಕ್ಷಣೆಯೋ ಒಂದು ತಿಳಿಯದು. ಉಭಯ ಭ್ರಷ್ಟನಾಗದಂತೆ ಉಭಯ ಭ್ರಷ್ಟನಾಗದಂತೆ ಕಾಪಾಡು ದೇವಾ, ಕಾಪಾಡು.
ಪಾರ್ಥ, ಯದಾ ಯದಾ ಹಿ ಧರ್ಮಸ್ಯ ಆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ ತದಾತ್ಮನಾಂ ಸೃಜಾಮ್ಯಹಂ. ವಿನಾಶಾಯ ಚ ಚತುರ್ಕೃತಾಂ ವಿನಾಶಾಯ ಚ ಚತುರ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ, ಸಂಭವಾಮಿ ಯುಗೆ ಯುಗೆ. ಪಾರ್ಥ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ.